ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruti eight hundred car ಎರಡು ಸಾವಿರದ ಏಳು ಮಾಡಲು ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ದಯವಿಟ್ಟು ಅರ್ಧಂಬರ್ಧ ವಿಡಿಯೋ ನೋಡಬೇಡಿ, ನಿಮಗೆ ಮಾಹಿತಿನೂ ಅರ್ಧಂಬರ್ಧ ವಿಡಿಯೋ ಸಿಗುತ್ತೆ. ಹಂಗಾಗಿ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಎಲ್ಲ ನೋಡಿದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಸಹ ಹಾಕಿರ್ತೀವಿ. ವಿಡಿಯೋ ಕೆಳಗಡೆ ಟೈಟಲಲ್ಲಿ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಯಾ, ನಮಸ್ಕಾರ ಸರ್.
ಹಾಂ, ನಮಸ್ಕಾರ ಸರ್. ಯಾವ್ದು ಗಾಡಿ ಕಳಿಸಿದ್ರಲ್ಲ?
ಇದು Maruti eight hundred sir.
Okay, ಯಾವ್ದು ಮಾಡಲ್ ಸರ್ ಅದು?
ಇದು ಎರಡು ಸಾವಿರದ ಏಳು ಸರ್.
ಎರಡು ಸಾವಿರದ ಏಳು.
ಹೌದು ಹೌದು.
ಓಕೆ, ಓನರ್ ಎಷ್ಟಾರು ಸರ್?
ಓನರ್ ಇದು ನಾನು ಸೆಕೆಂಡ್ ಓನರು.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಇದು ಮೀಟ್ರಲ್ಲಿ ಇಪ್ಪತ್ತೈದು ಒಂಬೈನೂರ ತೋರಿಸ್ತಾ ಇದೆ, ಇಪ್ಪತ್ತೈದು ಸಾವಿರದ ಒಂಬೈನೂರು.
ಹ್ಞೂ
ನನ್ಗೆ ಗೊತ್ತಿಲ್ಲ, ನಾನು ಟ್ಯಾಂಪರ್ ಮಾಡಲಿಲ್ಲ ಮೊದಲು, ಗೊತ್ತಿಲ್ಲ.
ಹ್ಞೂ ಹ್ಞೂ
ನಾನು ತೊಗೊಳೋಕ್ಕಿಂತ ಮೊದಲು ಏನು ಮಾಡಿದ್ದಾರೆ ಗೊತ್ತಿಲ್ಲ. ಆದರೆ ನಾನು ತೊಗೊಳೋಕ್ಕಿಂತ ಮೊದಲು ಅವರು ಸೀನಿಯರ್ ಸಿಟಿಸನ್ ಇದ್ದರು, ಗೊತ್ತಿಲ್ಲ ಟ್ಯಾಂಪರ್ ಮಾಡಲಿ ಮಾಡಿಸ್ತಾರಂತ. ಆದರೆ ಈಗ ಸದ್ಯ ಇಪ್ಪತ್ತೈದು ಸಾವಿರ ತೋರಿಸ್ತಾ ಇದೆ.
ಹ್ಞೂ ಹ್ಞೂ ಓಕೆ, ಈ ಪ್ಯೂರ್ ಪೆಟ್ರೋಲಾ?
ಹೌದು, ಇದು ಪೆಟ್ರೋಲ್ ಸರ್. ಹೌದು.
ಓಕೆ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿವರೆಗೆ ಇದಾವೆ ಸರ್?
ಎಫ್ ಸಿ ಇಪ್ಪ ಎರಡು ಸಾವಿರದ ಇಪ್ಪತ್ತೇಳು ಆಗಸ್ಟ್ ತನಕ ಇದೆ.
ಹ್ಞೂ
Insurance next year June July ತನಕ ಇದೆ, twenty twenty six.
okay Okay, tyre percentage?
ಹೌದು. Tyre ನಾನು ಆಲ್ಮೋಸ್ಟ್ ಹೊಸ್ತಾಕಿದ್ದು ಸರ್, ಅಂದರೆ ಎರಡು ಹೊಸ್ತಾಕಿದ್ದೇನೆ. ಎಪ್ಪತ್ತು ಪರ್ಸೆಂಟ್ ಮೇಲಿದೆ, ಯಾಕಂದ್ರೆ ಬ್ರಿಡ್ಜ್ ಸ್ಟೋನ್ ಹಾಕಿಸಿದ್ದು ನಾನು ಲಾಸ್ಟ್ ಟೈಮು.
ಹಾಂ ಓಕೆ.
ಎರಡು ಎರಡು ಹೊಸ್ತಿದೆ, ಸ್ಟೆಪ್ನಿಯೂ ಹೊಸ್ತಿದೆ, ಮತ್ತು ಇನ್ನೊಂದು ಎರಡು ಚೆನ್ನಾಗೇ ಇತ್ತು, ಒಂದು ಎಪ್ಪತ್ತು ಪರ್ಸೆಂಟ್ ಇದೆ, ಸೆವೆಂಟಿ ಪರ್ಸೆಂಟ್ ಇದೆ.
ಹ್ಞೂ ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ ಅಥವಾ ಏನಾದರೂ ರೀಪೇಂಟ್ ಆಗಿದೆಯಾ ಸರ್?
ಆ ಪೇಂಟ್ ಹೌದು, ನಾನು ಏನು ಚೇಂಜ್ ಮಾಡಲಿಲ್ಲ, ಅವರು ಹೇಳಿದರು ನಾನು ತಗೊಳ್ಳುವಾಗ ಇಲ್ಲ ಅಂತ. ಮತ್ತು ಶೋರೂಮಲ್ಲಿ ಒಂದು ಸಲ ಕೊಟ್ಟಿದ್ದೆ, ಅವರು ಹೇಳಿದರು ಇಲ್ಲ ಒರಿಜಿನಲ್ಲೇ ಇದೆ ಅಂತ. ಏನು ಗೊತ್ತಾಗೋದಿಲ್ಲ ನಂಗೆ ನೋಡಿದರೆ, ಆದರೆ ನೋಡುವಾಗ ಏನು ಒರಿಜಿನಲ್ಲಾಗೇ ಕಾಣ್ತದೆ.
ಓಕೆ, ಏನಾದರೂ ಟಿಂಕರಿಂಗ್ ಕೆಲಸ ಏನಾದರೂ ಇದೆಯಾ ಬಾಡಿದು?
ಹೌದು. ಇಲ್ಲ ಇಲ್ಲ, ಏನಿಲ್ಲ, ಬಾಡಿ ಕ್ಲಿಯರ್ ಇದೆ, ಸ್ಕ್ರ್ಯಾಚಸ್ ಇಲ್ಲ ಈಗ.
ಓಕೆ, ಇಂಜಿನ್ ಇಂಜಿನ್ ಎಲ್ಲ ಓಕೆ ಇದೆಯಾ?
ಓಕೆ, ಇಂಜಿನ್ ಪ್ರಾಬ್ಲಮ್ ಪ್ರಾಬ್ಲಮ್ ಇಲ್ಲ. ನಾನು ಎರಡು ಸಾವಿರದ ಇಪ್ಪತ್ತರಲ್ಲಿ ಅವ್ರ ಹತ್ರ ತೊಗೊಂಡಿದ್ದು, ನನಗೆ ಒಂದು ಒಂದು ದಿನವೂ ಪ್ರಾಬ್ಲಮ್ ಕೊಡಲಿಲ್ಲ. ಮತ್ತು ನಾನು ಒಂದು ಸಲ ಶೋರೂಮಿಗೆ ಕೊಟ್ಟು ಎ ಟು ಝೆಡ್ ಮಾಡಿ ಅಂತ ಹೇಳಿದ್ದು ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಒಂದು ವಯರ್, ಓಲ್ಡ್ ವಯರ್ ಎಲ್ಲ ಚೇಂಜ್ ಮಾಡಿದ್ದಾರೆ ಅವರು, ಎ ಟು ಝೆಡ್ ಕೆಲಸ ಮಾಡಿದ್ದಾರೆ ಅವ್ರು.
ಹ್ಞೂ
ಮತ್ತೆ ಹೇಳಿದರು ಟು ಫೈವ್ ಇಯರ್ಸ್ ಇನ್ನೇನು ಪ್ರಾಬ್ಲಮ್ ಇಲ್ಲ, ತರೋದೇ ಬೇಡ ನೀವು, ಹಾಗೆ ಮಾಡಿದ್ದೇವೆ ಅಂತ ಹೇಳಿದರು.
ಹ್ಞೂ
ಗೊತ್ತಿಲ್ಲ, ಈಗ ನನಗೇನು ಪ್ರಾಬ್ಲಮ್ ಆಗಲಿಲ್ಲ, ಇಂಜಿನ್ ಯಾವತ್ತೂ ಪ್ರಾಬ್ಲಮ್ ಕೊಡಲಿಲ್ಲ.
ಹ್ಞೂ ಹ್ಞೂ ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ?
ಓಕೆ, ಆ್ಯಕ್ಚುಲಿ ನನ್ನ ನನ್ನದು ವೈಫು ಡ್ರೈವ್ ಮಾಡೋದು, ನಾವು ಯೂಸ್ ಮಾಡೋದಿಲ್ಲ. ನಾವು ಖಾಲಿ ಒಂದು ಹಾಲು ತರಲಿಕ್ಕೆ ಲೇಡೀಸ್ ಮಾತ್ರ. ನಾನು ನನ್ನ ಹತ್ರದ ಬೇರೆ ಗಾಡಿ ಇದೆ, ಅದಕ್ಕೆ ಯೂಸ್ ಮಾಡೋದು.
ಹ್ಞೂ
ಹೌದು.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆದ ಒರಿಜಿನಲ್ಲು?
ಹ್ಞೂ, ಹೌದು ಹೌದು, ನನ್ನ ಹತ್ರ ಇದೆ.
ಓಕೆ, ಗಾಡಿ ಇರೋದು ಲೊಕೇಶನ್ ಸರ್?
ಹೌದು, ಲೊಕೇಶನ್ ಇದು ಬೆಳ್ತಂಗಡಿಯಿಂದ ಸೆವೆನ್ ಕಿಲೋಮೀಟರ್ಸು, ಬೆಳ್ತಂಗಡಿ ತಾಲೂಕಿಂದ.
ಹ್ಞೂ
ಉಜಿರೆಯಿಂದ ಫೋರ್ಟೀನ್ ಕಿಲೋಮೀಟರ್ಸ್ ಆಗ್ತದೆ.
ಅದೇ ನೀ
ಮಡಂತ್ಯಾರ್ ಅಂತ ಒಂದು ಸಿಟಿ ಬರ್ತದೆ.
ನಿಯರ್ ಧರ್ಮಸ್ಥಳ ಬರುತ್ತಲ್ಲ?
ಹೌದು ಹೌದು, ಬ ಉಜಿರೆದು ನಿಯರ್ ಧರ್ಮಸ್ಥಳ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಉಜಿರೆಯಿಂದ ಟುವರ್ಡ್ಸ್ ಮ್ಯಾಂಗ್ಳೂರು ಫೋರ್ಟೀನ್ ಕಿಲೋಮೀಟರ್ಸ್ ಆಗ್ತದೆ.
ಹ್ಞೂ ಓಕೆ, ಈಗ ಗಾಡಿಗೆ ಏನು ಹೇಳ್ತೀರಿ sir rate?
ಹೌದು. Rate ninety five ಹೇಳ್ತೇನೆ, ಮತ್ತೆ ಬಂದರೆ ಕಡಿಮೆ ಮಾಡುವ ಸರ್.
ಹ್ಞೂ ಓಕೆ, ತೊಂಬತ್ತೈದು ಸಾವಿರ ಹೇಳ್ತೀರಾ, ಬಂದು ಕಮ್ಮಿ ಮಾಡಿಕೊಡ್ತೀರಾ?
ಹೌದು ಹೌದು ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ವಿಡಿಯೋ ವಿಡಿಯೋ ಕೆಳಗಡೆ ಟೈಟಲಲ್ಲೇ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತು, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ನೀವು ಗಾಡಿ ಫೋಟೋಸ್ನ ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ. ಏನಾದರೂ ಹೇಳೋದಿತ್ತಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ವೀಡಿಯೋ ಕೆಳಗಡೆ ಏನಾದರೂ ನಂಬರ್ ಕಾಣಿಸ್ಲಿಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಅಲ್ಲಿ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಈಗ ಈ ನಂಬರ್ಗೆ ಗಾಡಿ ಫೋಟೋಸ್ ಸೆಲ್ ಸೆಂಡ್ ಎಲ್ಲ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.